Hi guys, welcome back to my YouTube channel. ninnajothenannakathe ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ನಚಿಕೇತ್ ಕೂಡ ಅಡುಗೆ ಮಾಡ್ತಾ ಇರ್ತಾರೆ. ಆಗ ಭೂಮಿ, ನಚಿಕೇತ್ ನೀನು ಅಡುಗೆ ಮಾಡ್ತಿದ್ಯಾ ಅಂತ ತುಂಬ ಖುಷಿ ಪಡ್ತಾರೆ. ಹೌದು ಅದಕ್ಕೆ ನಾನೇ ಅಡುಗೆ ಮಾಡ್ತಿದ್ದೀನಿ, ಎಲ್ಲರೂ ಇವತ್ತು ಬೆಳದಿಂಗಳ ಊಟ ಮಾಡಬೇಕು. ಆಗ ಶ್ರವಣ್ ಅವರು, ನೋಡಮ್ಮ ಭೂಮಿ, ಇವತ್ತೊಂದು ದಿವಸ ನೀನು ನನ್ನ ಮಗಳಾಗಿರ್ತೀಯಾ ಅಂತ ಕೇಳ್ತಾರೆ. ಆಗ ಭೂಮಿ ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ನೀನು ನನ್ನನ್ನು ಅಪ್ಪ ಅಂತ ಕರಿಬೋದು ಅಂತ ಹೇಳ್ತಾರೆ. ಆಗ ಏನು ಹೇಳ್ತಿದ್ದೀರ ದೊಡ್ಡ ಸಾಹೇಬ್ರೆ ಅಂತ ಕೇಳಿದಾಗ ಆಗ ಶ್ರವಣ್ ಅವರು, ಹೌದು ಭೂಮಿ, ನಿನ್ಗೋಸ್ಕರ ಬಾಳೆಕಾಯಿ ಬೋಂಡ ಎಲ್ಲ ಮಾಡ್ತಿದ್ದೀನಿ, ನಾನು ಮಾಡಿರೋ ಅಡುಗೆ ಎಲ್ಲರೂ ಸೇರ್ಕೊಂಡು ಕುತ್ಕೊಂಡು ಊಟ ಮಾಡಬೇಕು ಅಂತ ಹೇಳ್ತಾರೆ. ಆಗ ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ಆಗ ಭೂಮಿ ಅವರು, ನಾನಂತೂ ತುಂಬ ಖುಷಿಯಾಗಿದ್ದೀನಿ ಅಂತ ajith ಅವ್ರ ಹತ್ರ ಹೇಳ್ತಾರೆ. ಆಗ ajith ಅವರು, ಏ ಮೆಂಟಲ್, ನಾನೇನು ಹೇಳಿದ್ದೀನಿ ನಿಂಗೆ, ಹೊರಗಡೆ ಹೋಗಿ ಊಟ ಮಾಡಬೇಕು ನನ್ನ ಜೊತೆ ಅಂತ ಹೇಳಿದ್ದೀನಿ ತಾನೇ ನಿಂಗೆ, ಅಷ್ಟಕ್ಕೂ ನೀನು ಹೇಳ್ಬೇಕಲ್ವ ನಾವು ಹೊರಗಡೆ ಊಟ ಮಾಡ್ತಿದ್ದೀವಿ ಅಂತ ajith ಹೇಳ್ತಾರೆ. ಆಗ ಸಾಹೇಬ್ರೆ, ಅವರೆಲ್ಲರೂ ಅಷ್ಟು ಪ್ರೀತಿಯಿಂದ ನಮಗೋಸ್ಕರ ಅಡುಗೆ ಮಾಡ್ತಿದ್ದಾರೆ, ಅದು ಅಲ್ದರ ದೊಡ್ಡ ಸಾಹೇಬ್ರು ಕೂಡ ನನಗೋಸ್ಕರ ಅಡುಗೆ ಮಾಡ್ತಿದ್ದೀನಿ ಅಂತಲೇ ಹೇಳಿದ್ರು. ಮಗಳು ಅಂತ ಹೇಳಿ ಅವ್ರು ನನಗೋಸ್ಕರ ಬಾಳೆಕಾಯಿ ಬೋಂಡ ಎಲ್ಲ ಮಾಡ್ತಿದ್ದಾರೆ, ನಾನು ಯಾವ ಬಾಯಿಂದ ಹೇಳಿ ಸಾಹೇಬ್ರೆ ಅಂತ ಕೇಳ್ತಾರೆ. ಆಗ ajith ಅವರು, ನೀನೇನು ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ, ಹೋಗಿ ರೆಡಿ ಆಗು, ಹೋಗಿ ನಾವು ಹೋಟೆಲ್ಗೆ ಹೋಗಿ ತಿನ್ಕೊಂಡು ಬರೋಣ, ನಮಗೆ ಊಟ ಬೇಡ, ನಾವು ಹೊರಗಡೆ ಹೋಗ್ತಿದ್ದೀವಿ ಅಂತ ಹೇಳು ಅಂತ ಹೇಳ್ತಾರೆ. ಆಗ ಸರಿ ಸಾಹೇಬ್ರೆ, ಅಯ್ಯೋ ನಾನೇನು ಮಾಡಲಿ, ಇವಾಗ ಎಲ್ಲರೂ ಕೂಡ ತುಂಬ ಖುಷಿಯಾಗಿದ್ದಾರೆ, ಏನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ ಅಂತ ಮನಸ್ಸಲ್ಲಿ ಅನ್ಕೊಂತಾರೆ ಭೂಮಿ ಅವರು. ನಾನು ಏನು ಮಾತಾಡಲಿ ಅಂತ ಸೈಲೆಂಟಾಗಿ ಅಡುಗೆ ಮನೆಗೆ ಹೋಗ್ತಾರೆ ಭೂಮಿ ಅವರು. ಈ ಕಡೆ ದೇವಯಾನಿ ಮತ್ತೆ ಅಪೇಕ್ಷಾ ಇಬ್ಬರು ಕೂಡ ಮಾತಾಡ್ತಾರೆ. ಆಗ ದೇವಯಾನಿ, ನೋಡು ಅಪೇಕ್ಷಾ, ಇವತ್ತು ಅವರಿಬ್ರು ajith ಮತ್ತೆ ಭೂಮಿ ಹೊರಗಡೆ ಊಟಕ್ಕೆ ಹೊರಗಡೆ ಹೋಗ್ತಾರೆ, ಯಾವುದೇ ಕಾರಣಕ್ಕೂ ಅವರಿಬ್ರು ಹೊರಗಡೆ ಹೋಗ್ಬಾರ್ದು, ಭೂಮಿ ಅಂತೂ ajith ಮಾತು ಕೇಳಬಾರ್ದು, ಅಜಿತ್ಗೆ ಭೂಮಿ ಮೇಲೆ ಸಿಟ್ಟು ಬರುತ್ತೆ, ಆ ರೀತಿ ನಾವಿಬ್ರು ಏನಾದರೂ ಮಾಡಿದ್ರೆ ಅವರಿಬ್ರು ದೂರ ಆಗ್ತಾರೆ. ನೋಡು, ನಾನು ಹೇಳ್ತಿರೋದನ್ನ ಸರಿಯಾಗಿ ಕೇಳಿಸ್ಕೊ, ನಾನು ಹೇಳ್ತಿರೋದನ್ನ ಕರೆಕ್ಟಾಗಿ ನೀನು ಭೂಮಿ ಹತ್ರ ಹೋಗಿ ಹೇಳು. ಆಗ ಭೂಮಿ ಖಂಡಿತವಾಗ್ಲೂ ಹೊರಗಡೆ ಊಟಕ್ಕೆ ಹೋಗಲ್ಲ. ಆಗ ಅಜಿತ್ಗೆ ತುಂಬಾನೇ ಕೋಪ ಬರುತ್ತೆ ಭೂಮಿ ಮೇಲೆ. ಹೇಗಿದೆ ನನ್ನ ಐಡಿಯಾ ಅಂತ ಹೇಳ್ತಾರೆ. ಆಗ ಅಪೇಕ್ಷಾ, ನೀನು ಹೇಳ್ದಾಗೆ ನಾನು ಮಾಡ್ತೀನಿ ಅಂತ ಅಡುಗೆ ಮನೆ ಕಡೆ ಬರ್ತಾರೆ. ಈ ಕಡೆ ಅಡುಗೆ ಮನೆಯಲ್ಲಿ ಸಂಗೀತ, ನಚಿಕೇತು ಎಲ್ಲರೂ ಕೂಡ ಅಡುಗೆ ಮಾಡ್ತಾ ಇರ್ತಾರೆ. ಆಗ ಅದು ಭೂಮಿ, ಅತ್ತೆ ನಾನು ನಿಮ್ಮ ಹತ್ರ ಏನೋ ಹೇಳ್ಬೇಕು ಅಂತ ಭೂಮಿ ಅವರು ಬರ್ತಾರೆ. ಆಗ ಅಪೇಕ್ಷಾ, ನಿಮ್ಗೋಸ್ಕರ ಇಲ್ಲಿ ಅಡುಗೆ ಮಾಡ್ತಿದೀವಿ, ನಾನು ಇಷ್ಟು ದಿವಸ ನಿನ್ ಜೊತೆ ಮಾತಾಡ್ತಾ ಇರ್ಲಿಲ್ಲ, ಆದ್ರೆ ಇವತ್ತು ನಾನು ಬೆಳದಿಂಗಳು ಊಟ ನಿನ್ ಜೊತೆನೆ ಮಾಡ್ಬೇಕು ಭೂಮಿ, ದಯವಿಟ್ಟು ನನ್ನ ಕ್ಷಮಿಸ್ತೀಯ ಅಲ್ವಾ, ಇಷ್ಟು ದಿವಸ ನಾನೇನೇ ತಪ್ಪು ಮಾಡಿದ್ರು ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಅಪೇಕ್ಷಾ ನಾಟಕ ಮಾಡ್ತಿರ್ತಾರೆ.
ಈ ಕಡೆ ಭೂಮಿಕಾ ಅವರು, ಸಾಹೇಬ್ರೆ ತಗೊಳ್ಳಿ ಕಾಫಿ ಅಂತ ಹೇಳಿದಾಗ ಆಗ ajith ಅವರು, ನಂಗೆ ಏನ್ ತಲೆನೋವು ಇಲ್ಲ, ಫಸ್ಟ್ ನೀನು ಡ್ರೆಸ್ ಚೇಂಜ್ ಮಾಡ್ಕೊಂಬಾ, ಯಾರಿಗೂ ಹೇಳ್ದಾರ ಹೊರಗಡೆ ಹೋಗೋಣ.
ಹೇಳ್ತಾರೆ. ಆಗ bhoomi ಅವರು, ಸಾಹೇಬ್ರೆ ಏನಾಗಿದೆ ನಿಮ್ಗೆ, ಗಿಣಿ ತರ ಹೇಳಿದ್ದನ್ನೇ ಹೇಳ್ತಿದ್ದೀರಲ್ಲ ನೀವು, ಆ ಇಬ್ರು ನಿಜವಾದ ಗಂಡ ಹೆಂಡತಿ ಅಲ್ಲ, ಏನೋ ಇಬ್ರು ಹೋಗಿ ರೊಮ್ಯಾಂಟಿಕ್ ಆಗಿ ಮಾತಾಡ್ಕೊಂಡು ಊಟ ಮುಗಿಸ್ಕೊಂಡ್ ಬರೋ ರೀತಿ ಹೇಳ್ತಿದ್ದೀರಲ್ಲ. ನಾನು ನೀವು ಒಪ್ಪಂದದ ಮದ್ವೆ ಆಗಿದ್ದೀವಿ, ಒಂದ್ ವರ್ಷಕ್ಕೋಸ್ಕರ ನಾವಿಬ್ರು ಎಲ್ರ ಮುಂದೆ ಮದ್ವೆ ಆಗಿದ್ದೀವಿ ಅನ್ನೋ ರೀತಿ ನಾಟಕ ಮಾಡ್ತಿದೀವಿ. ಅಮ್ಮಗೆ ಬೇಯಿಸಿರೋ ಕಾರಣಕ್ಕೋಸ್ಕರ ನಾನು ನಿಮ್ಮನ್ನ ನಿಮ್ ಕೈಲಿ ತಾಳಿ ಕಟ್ಟಿಸ್ಕೊಂಡಿದ್ದೀನಿ, ಅದನ್ನ ನೀವು ಯಾವಾಗ್ಲೂ ಮರ್ತೋಗ್ತಿರ್ತೀರಾ. ಅದನ್ನ ಸೈಡಲ್ಲಿ ಕೇಳಿಸ್ಕೊಂಡು ನಚಿಕೇತ್ ಅವರು ಸೈಡಲ್ಲಿ ನಿಂತ್ಕೊಂಡು ರೂಮ್ ಹತ್ರ ಕೇಳಿಸ್ಕೊಂಡಿರ್ತಾರೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you for watching.